ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಸ್ವರ್ಣ ಗೌರಿ ವ್ರತ ಯಾವಾಗ ಬರ್ತಾ ಇದೆ, ಪೂಜಾ ವಿಧಾನವೇನು, ಈ ವ್ರತವನ್ನು ಯಾರು ಯಾಕೆ ಆಚರಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ಈ ವರ್ಷ ನಮಗೆ ಭಾದ್ರಪದ ಶುಕ್ಲ ಪಕ್ಷ ತದಿಗೆ ದಿನ ಸ್ವರ್ಣಗೌರಿ ವ್ರತ ಆಗಸ್ಟ್ 26ನೇ ತಾರೀಕು ಬರ್ತಾ ಇದೆ. ನಮಗೆ ತದಿಗೆ ತಿಥಿ ಆಗಸ್ಟ್ 25ನೇ ತಾರೀಕು ಮಧ್ಯಾಹ್ನದಿಂದ ಶುರುವಾಗಿ ಆಗಸ್ಟ್ 26ನೇ ತಾರೀಕು ಮಧ್ಯಾಹ್ನದವರೆಗೆ ಇರುತ್ತೆ. ಇನ್ನು ಸೂರ್ಯೋದಯ ನಮಗೆ ಆಗಸ್ಟ್ 26ನೇ ತಾರೀಕು ಇರೋದ್ರಿಂದ 26ನೇ ತಾರೀಕೆ ನಾವು ಸ್ವರ್ಣಗೌರಿ ವ್ರತವನ್ನು ಬೆಳಿಗ್ಗೆ ಆಚರಣೆ ಮಾಡಬೇಕು. ಭಾದ್ರಪದ ಶುಕ್ಲ ಪಕ್ಷ ತದಿಗೆ ದಿನ ಪಾರ್ವತಿಯ ಸ್ವರೂಪಳಾದ ಶ್ರೀ ಗೌರಿಯು ಭೂಲೋಕಕ್ಕೆ ಬಂದು ತನ್ನ ತವರಿನಲ್ಲಿ ಬಾಗಿಣವನ್ನು ತೆಗೆದುಕೊಂಡು ಹೋಗ್ತಾಳೆ. ಆ ದಿನವನ್ನು ನಾವು ಸ್ವರ್ಣಗೌರಿ ವ್ರತವಾಗಿ ಆಚರಣೆ ಮಾಡ್ತೀವಿ. ಭೂಲೋಕದಲ್ಲಿ ಇರುವಂಥ ಮುತ್ತೈದೆಯರು, ಕನ್ಯರು ಈ ವ್ರತವನ್ನು ಅಂದು ಆಚರಣೆ ಮಾಡಿ ಅವರ ಯಜಮಾನರ ಯೋಗಕ್ಷೇಮಕ್ಕೆ, ಮನೆಯ ಒಂದು ಸುಖ ಸಂತೋಷ ಸಮೃದ್ಧಿಗೆ ಆಚರಣೆ ಮಾಡಿದ್ರೆ ಕನ್ಯೆಯರು ಒಳ್ಳೆಯ ವರಕ್ಕಾಗಿ ಈ ಒಂದು ವ್ರತವನ್ನು ಆಚರಣೆ ಮಾಡ್ತಾರೆ. ಇನ್ನು ಮರುದಿನ ಗಣೇಶನು ಭೂಲೋಕಕ್ಕೆ ಬಂದು ತನ್ನ ತಾಯಿಯನ್ನು ಪುನಃ ಕೈಲಾಸಕ್ಕೆ ಕರೆದುಕೊಂಡು ಹೋಗಲು ಬಂದಿರ್ತಾನೆ. ಆ ದಿನವನ್ನು ನಾವು ಗಣೇಶನ ಚತುರ್ಥಿಯಾಗಿ ಆಚರಣೆ ಮಾಡ್ತೀವಿ. ಗಣೇಶನಿಗೆ ಇಷ್ಟವಾದ ತಿಂಡಿಗಳನ್ನು ಮಾಡಿ ಅವನನ್ನು ಭೂಲೋಕಕ್ಕೆ ಬರಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿ ನಾವು ವರಗಳನ್ನು ಅವನಿಂದ ಪಡೆದು ಕಳಿಸ್ಕೊಡ್ತೀವಿ. ಇನ್ನು ಸ್ವರ್ಣಗೌರಿ ವ್ರತವನ್ನು ಸರಳವಾಗಿ ಹೇಗೆ ಆಚರಣೆ ಮಾಡೋದು ಅಂತ ನೋಡೋಣ. ಸ್ವರ್ಣಗೌರಿ ವ್ರತವನ್ನು ಮಣ್ಣಿನ ಗೌರಮ್ಮ ಅಥವಾ ಅರಿಶಿಣದ ಗೌರಮ್ಮ ಅಥವಾ ಕಳಶ ಸ್ಥಾಪನೆ ಮಾಡಿ ಮೂರು ಬಗೆಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಮನೆಯ ಪದ್ಧತಿಯ ಪ್ರಕಾರ ಈ ಒಂದು ವ್ರತವನ್ನು ಆಚರಣೆ ಮಾಡ್ಬೋದು. ನೀವು ಮಣ್ಣಿನ ಗೌರಮ್ಮನನ್ನು ತರೋದಾದರೆ ಹಬ್ಬದ ಹಿಂದಿನ ದಿನ ಒಳ್ಳೆಯ ಸಮಯವನ್ನು ನೋಡಿ ಮಣ್ಣಿನ ಗೌರಮ್ಮನನ್ನು ತಂದು ಮನೆಗೆ ಬರಮಾಡಿಕೊಂಡು ಆರತಿಯನ್ನು ಮಾಡಿ ಮಣ್ಣಿನ ಗೌರಮ್ಮನನ್ನು ಒಂದು ಕಡೆ ಇಡಬೇಕು. ಅಥವಾ ಅರಿಶಿಣದ ಗೌರಮ್ಮನನ್ನು ಮಾಡ್ಕೊಳ್ಳೋದಾದರೆ ಹಬ್ಬದ ದಿನ ಬೆಳಿಗ್ಗೆ ನೀವು ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಪೂಜೆ ಸಲ್ಲಿಸ್ಬೋದು. ಕಳಶವನ್ನು ಸ್ಥಾಪನೆ ಮಾಡುವಂಥವ್ರು ಸಹ ಹಬ್ಬದ ದಿನಾನೇ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡ್ಬೋದು. ಇನ್ನು ಮಣ್ಣಿನ ಗೌರಮ್ಮನನ್ನು ಎಲ್ಲಿ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಕೆಲವರು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆಯನ್ನು ಸಲ್ಲಿಸ್ತಾರೆ. ಮತ್ತು ಕೆಲವರು ಹಾಲ್ನಲ್ಲಿ ಒಂದು ಮಂಟಪವನ್ನು ರೆಡಿ ಮಾಡಿಕೊಂಡು ಮಂಟಪಕ್ಕೆ ಹೂವಿನಿಂದ ಹಣ್ಣುಗಳಿಂದ ಅಲಂಕಾರ ಮಾಡಿಕೊಂಡು ಮಂಟಪದಲ್ಲಿ ತಾಯಿಯನ್ನು ಇಟ್ಟು ಪೂಜಿಸ್ತಾರೆ. ನಿಮ್ಮ ಇಚ್ಛೆಯನುಸಾರ ಗೌರಮ್ಮನನ್ನು ಎಲ್ಲಿ ಬೇಕಾದರೂ ಇಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ಉತ್ತರಾಭಿಮುಖವಾಗಿ ಗೌರಮ್ಮನನ್ನು ಇಡುವ ರೀತಿ ಏರ್ಪಾಟನ್ನು ಮಾಡ್ಕೊಳ್ಳಿ. ಹಬ್ಬದ ಹಿಂದಿನ ದಿನ ನೀವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಬೊಟ್ಟುಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಇನ್ನು ಹೊಸಲಿಗೂ ಸಹ ಅರಿಶಿನ ಕುಂಕುಮಗಳನ್ನು ಇಟ್ಟು ರಂಗೋಲಿಯಿಂದ ಅಲಂಕಾರ ಮಾಡಿ ಮಾವಿನ ತೋರಣಗಳನ್ನು ಬಾಗಿಲಿಗೆ ಕಟ್ಟಿ ಅಲಂಕಾರವನ್ನು ಮಾಡಿ ಇರಿಸ್ಕೊಂಡಿರಬೇಕು. ಇನ್ನು ಗೌರಿ ವ್ರತದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಹಿಳೆಯರು ಮಡಿ ಸೀರೆಯನ್ನು ಉಟ್ಟು ಪೂಜೆಗೆ ಅಣಿಯನ್ನು ಮಾಡ್ಕೋಬೇಕು. ನೈವೇದ್ಯವನ್ನು ನೀವು ಮಾಡ್ಕೋಬೇಕು. ಅಥವಾ ಹಿಂದಿನ ದಿನಾನೇ ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ ನೀವು ಯಾವುದು ಸಾಧ್ಯ ಆಗುತ್ತೋ ಆ ನೈವೇದ್ಯವನ್ನು ಹಿಂದಿನ ದಿನಾನೇ ಮಾಡಿಟ್ಕೋಬೋದು. ಅಥವಾ ಸರಳವಾಗಿ ಮಾಡ್ತೀನಿ ಅಂತಾದರೆ ವ್ರತದ ದಿನಾನೇ ನೀವು ಬೆಲ್ಲದನ್ನು ಆಗ್ಬೋದು, ಪಾಯಸ ಆಗ್ಬೋದು, ಕೇಸರಿ ಭಾತ್ ಆಗ್ಬೋದು, ಸಾಧ್ಯವಾಗುವ ನೈವೇದ್ಯವನ್ನು ಮಾಡಿಕೊಂಡು ತಾಯಿಗೆ ಇಡ್ಬೋದು.
ಗೌರಿ ಪೂಜೆಗೆ ತಪ್ಪದೇ ಗೌರಿ ಸಾಮಾನು ಅಥವಾ ಅಲಂಕಾರಿಕ ವಸ್ತುಗಳು ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ, ಬಿಚ್ಚೋಲೆ ಅಂತ ಕರಿತೀವಿ, ಅದನ್ನು ತಂದು ಪೂಜೆಗೆ ತಪ್ಪದೇ ಇಡಬೇಕು. ತಾಯಿಗೆ ಅಲಂಕಾರಿಕ ವಸ್ತುಗಳು ಅಂದರೆ ತುಂಬಾ ಪ್ರಿಯ. ಅದ್ರ ಜೊತೆಗೆ ವ್ರತದ ದಾರವನ್ನು ಸಹ ಮಹಿಳೆಯರು ಮಾಡ್ಕೋಬೇಕಾಗತ್ತೆ. 16 ಎಳೆ ದಾರವನ್ನು ತಗೊಂಡು 16 ಗಂಟುಗಳನ್ನು ಹಾಕಿ ಅರಿಶಿಣದ ನೀರಿನಿಂದ ಅದ್ದಿ ತೆಗಿಬೇಕು. ಆ ವ್ರತದ ದಾರವನ್ನು ಪೂಜಾ ಸಮಯದಲ್ಲಿ ಗೌರಮ್ಮನನ್ನ ಹತ್ರ ಇಡಬೇಕು. ಇನ್ನು ಗೌರಮ್ಮನ ಎರಡೂ ಕಡೆ ಬಾಳೆ ಕಂಬಗಳನ್ನು ಇಟ್ಟು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ನೀವು ಮಾಡಿಟ್ಟಿರುವ ನೈವೇದ್ಯವನ್ನು ತಾಯಿ ಮುಂದೆ ಇಟ್ಟು ಸಿಹಿ ನೈವೇದ್ಯಗಳ ಜೊತೆಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಸಹ ನೀವು ಇಡ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿ ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಅರ್ಪಿಸಬೇಕು. ನಂತರ ಮಣ್ಣಿನ ಗೌರಮ್ಮನಿಗೆ ಪೂಜೆ ಮಾಡೋರು ಮಣ್ಣಿನ ಗೌರಮ್ಮನಿಗೆ ಅಲಂಕಾರವನ್ನು ಮಾಡ್ಕೋಬೇಕು. ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ ಒಡವೆಗಳಿಂದ ಅಲಂಕಾರ ಮಾಡ್ಕೋಬೋದು. ಇನ್ನು ಅರಿಶಿಣದ ಗೌರಮ್ಮನನ್ನು ಮಾಡ್ಕೊಳ್ಳುವಂಥವ್ರು ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದಕ್ಕೆ ಹಾಲು ಅಥವಾ ನೀರು ಅಥವಾ ಸ್ವಲ್ಪ ಪನ್ನೀರನ್ನು ಬೆರೆಸಿ ಗೋಪುರಾಕಾರವಾಗಿ ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಒಂದು ವೀಳ್ಯದೆಲೆ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ಅದನ್ನು ಇರಿಸಿ ಅದಕ್ಕೂ ಸಹ ಕುಂಕುಮ, ಹೂಗಳು, ಗೆಜ್ಜೆ ವಸ್ತ್ರದಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಅಥವಾ ಕೆಲವರು ಕಳಶವನ್ನು ಸ್ಥಾಪನೆ ಮಾಡಿ ಗೌರಮ್ಮನನ್ನು ಅದಕ್ಕೆ ಆಹ್ವಾನ ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ನೀವು ವರಮಹಾಲಕ್ಷ್ಮಿಗೆ ಹೇಗೆ ಕಳಶ ಸ್ಥಾಪನೆಯನ್ನು ಮಾಡ್ಕೋತೀರೋ ಅದೇ ರೀತಿ ಇಲ್ಲೂ ಸಹ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ಒಂದು ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಒಂದು ತಟ್ಟೆ ಇಟ್ಟು ತಟ್ಟೆ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಶದ ಚಂಬನ್ನು ಇರಿಸಿ ಚಂಬಿನ ಒಳಗಡೆ ನೀರನ್ನು ತುಂಬಿಸಿ ದ್ರವ್ಯ ವಸ್ತುಗಳನ್ನು ಅದರಲ್ಲಿ ಹಾಕಿ ಕಳಶದ ಮೇಲೆ ವೀಳ್ಯದೆಲೆಯನ್ನು ಇಟ್ಟು ಕಾಯಿಯನ್ನು ಇಟ್ಟು ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ಕಳಶಕ್ಕೆ ಅಲಂಕಾರವನ್ನು ಹೂವು, ಗೆಜ್ಜೆ ವಸ್ತ್ರ, ಒಡವೆಗಳಿಂದ ಮಾಡ್ಕೋಬೋದು. ಗಣೇಶನ ಪೂಜೆ ಆದಮೇಲೆ ಗೌರಮ್ಮನನ್ನು ಪೂಜಿಸಬೇಕು. ಕಳಶದ ಮುಂದೆ ಅಥವಾ ಮಣ್ಣಿನ ಗೌರಮ್ಮನ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಗೌರಿಯ ಅಷ್ಟೋತ್ತರವನ್ನು ಪಠಿಸ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಅಥವಾ ಹೂವಿನಿಂದ ಅರ್ಚನೆ ಮಾಡ್ಬೋದು ಅಥವಾ ಅಕ್ಷತೆಯಿಂದನಾದರೂ ಅರ್ಚನೆ ಮಾಡ್ಬೋದು. ತಾಯಿಗೆ ಬಿಳಿ ಬಣ್ಣ ಅಂದರೆ ತುಂಬ ಇಷ್ಟ. ಬಿಳಿ ಬಣ್ಣದ ಹೂಗಳಿಂದ ಅರ್ಚನೆ ಮಾಡಿದ್ರೆ ತುಂಬಾ ವಿಶೇಷ ಫಲಗಳನ್ನು ಪಡಿಬೋದು. ಇನ್ನು ಅಷ್ಟೋತ್ತರವನ್ನು ಪಠಿಸಿ ಆದಮೇಲೆ ಗೌರಿ ದಶಕ ಸ್ತೋತ್ರವನ್ನು ಪಠಿಸಬೇಕು. ಗೌರಿ ವ್ರತದ ಕಥೆಯನ್ನು ಸಹ ಓದಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆಯನ್ನು ಮಾಡಿ ಆರತಿಯನ್ನು ತೆಗಿಬೇಕು. ಎಲ್ಲರೂ ಆರತಿಯನ್ನು ತಾಯಿ ಆಶೀರ್ವಾದವನ್ನು ತಪ್ಪದೇ ತಗೊಳ್ಬೇಕು. ಪೂಜೆಯೆಲ್ಲ ಆದಮೇಲೆ ವ್ರತದ ದಾರವನ್ನು ಮಹಿಳೆಯರು ಬಲಗೈಗೆ ಕಟ್ಟಿಸ್ಕೋಬೇಕು. ಇನ್ನು ಸಂಜೆನೂ ಸಹ ನೀವು ಕೈಕಾಲು ಮುಖ ತೊಳ್ಕೊಂಡು ದೀಪವನ್ನು ಅಂಟಿಸಿ ಮತ್ತೊಮ್ಮೆ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಬಾಗಿಣವನ್ನು ಇಡುವ ಪದ್ಧತಿ ಕೆಲವರಲ್ಲಿ ಇರುತ್ತೆ. ನೀವು ಬಾಗಿಣ ಇಡೋದಾದರೆ ಅದನ್ನು ಸಹ ನೀವು ಹಿಂದಿನ ದಿನಾನೇ ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಬಾಗಿಣವನ್ನು ಗೌರಮ್ಮನ ಹತ್ರ ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಸಂಜೆ ಮುತ್ತೈದರನ್ನು ಕರೆದು ಬಾಗಿಣವನ್ನು ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದವನ್ನು ಪಡ್ಕೋಬೇಕು.
ಒಬ್ಬರಿಗೆ, 3 ಜನಕ್ಕೆ, 5 ಜನಕ್ಕೆ, 9 ಜನಕ್ಕೆ, 16 ಜನಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಬಾಗಿಣವನ್ನು ಕೊಡ್ಬೋದು. ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಬಾಗಿಣದಲ್ಲಿ ಯಾವೆಲ್ಲ ವಸ್ತುಗಳು ಇಡಬೇಕೋ ಅದನ್ನು ಇಟ್ಟು ಬಾಗಿಣವನ್ನು ರೆಡಿ ಮಾಡ್ಕೋಬೋದು. ಹೊಸ ಮೊರಗಳನ್ನು ತಂದು ಅದನ್ನು ತೊಳೆದು ಒಣಗಿಸಿ ಒಂದು ಮೊರದ ಮೇಲೆ ಮುತ್ತುಗದ ಎಲೆ ಅಥವಾ ಬಾಳೆ ಎಲೆಯನ್ನು ಹರಡಿ ಅದರಲ್ಲಿ ವಸ್ತುಗಳನ್ನು ಜೋಡಿಸ್ಕೋಬೇಕು. ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಹಣ್ಣುಗಳು ಒಂದು ರೀತಿ ಅಥವಾ 3 ರೀತಿ, 5 ರೀತಿ ಧಾನ್ಯಗಳನ್ನು ಒಂದು ಪೊಟ್ಟಣದಲ್ಲಿ ಕಟ್ಕೊಂಡು ಇಟ್ಕೋಬೇಕು. ಅಲಂಕಾರಿಕ ವಸ್ತುಗಳು ಅಥವಾ ಗೌರಿ ಸಾಮಾನು ಅಂತ ಕರಿತೀವಿ, ಅದನ್ನು ಇಟ್ಕೋಬೇಕು. ಒಂದು ತೆಂಗಿನಕಾಯಿ, ಹೂವು, ಬಳೆ, ಬ್ಲೌಸ್ ಪೀಸು ಇವುಗಳನ್ನೆಲ್ಲ ಇಟ್ಕೊಂಡು ಅದರ ಮೇಲೆ ಇನ್ನೊಂದು ಮೊರವನ್ನು ಇಟ್ಟು ಎರಡಕ್ಕೂ ಸೇರಿಸಿ ದಾರವನ್ನು ಕಟ್ಟಬೇಕು. ಕೆಲವರು ಮನೆಯಲ್ಲಿ ವ್ರತಕ್ಕೆ ಇಟ್ಟ ಬಾಗಿಣವನ್ನು ಸಂಜೆ ದೇವಸ್ಥಾನಕ್ಕೆ ಹೋಗಿ ತಾಯಿಗೆ ಅರ್ಪಿಸಿ ಬರ್ತಾರೆ. ಇನ್ನು ಕಳಶವನ್ನು ಇಟ್ಟಿರುವಂಥವರು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಬೋದು. ಅರಿಶಿಣದ ಗೌರಮ್ಮನನ್ನು ಇಟ್ಟಿದ್ರೆ ಆ ನಾಳೆಗೆ ನೀವು ಅರಿಶಿಣದ ಗೌರಮ್ಮನನ್ನು ತೆಗೆದು ಸ್ವಲ್ಪ ಸ್ವಲ್ಪನೇ ಅರಿಶಿಣವನ್ನು ತೆಗೆದು ನೀವು ಸ್ನಾನ ಮಾಡುವಂಥ ನೀರಿಗೆ ಸೇರಿಸಿ ದಿನಾಲು ಸ್ನಾನವನ್ನು ಮಾಡ್ಬೋದು. ತುಂಬ ಉತ್ತಮ ಫಲಗಳನ್ನು ಪಡ್ಕೋತೀರ. ಅಥವಾ ಅರಿಶಿಣವನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಸ್ನಾನ ಆದ ನಂತರ ನಿಮ್ಮ ಕೆನ್ನೆಗಳಿಗೆ ಹಚ್ಕೋಬಹುದು. ಸುಮಂಗಲಿಯರು ಯಜಮಾನರ ಯೋಗಕ್ಷೇಮಕ್ಕೆ, ಮನೆಯ ಸುಖ ಶಾಂತಿ ಸಮೃದ್ಧಿಗೆ ಆಚರಣೆ ಮಾಡಿದ್ರೆ, ಕನ್ಯೆಯರು ಒಳ್ಳೆಯ ಪತಿಗಾಗಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ವ್ರತಕ್ಕೆ ಸೂಕ್ತವಾದ ಪೂಜಾ ಮುಹೂರ್ತ ಯಾವುದು ಅಂತ ನೋಡೋದಾದ್ರೆ ಆಗಸ್ಟ್ 26 ಬೆಳಗ್ಗೆ 5:58 8:27 ಪೂಜಾ ಮುಹೂರ್ತ ಇದೆ. ಆ ಸಮಯದಲ್ಲಿ ವ್ರತವನ್ನು ಆಚರಣೆ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ. Thank you.